ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಬೆಳಿಗ್ಗೆಯಿಂದ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಕೊಂಡು ಇವಾಗ ನಾವು ಡ್ಯಾನ್ಸ್ ಕಾಂಪಿಟೇಷನ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ಬಸ್ ನಿಂತಿದೆ. ಇದು ನಮ್ಮ ವಿಯೆಟ್ನಾಂ ಡ್ಯಾನ್ಸ್ ಕಾಂಪಿಟೇಷನ್ ಮೂರನೇ ದಿವಸ. ಸೊ ಇವಾಗ ನಾವು ಡ್ಯಾನ್ಸ್ ಕಾಂಪಿಟೇಷನ್ಗೆ ಥಿಯೇಟ್ರ್ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಬಸ್ ರೆಡಿಯಾಗಿ ಸುಮಾರು ಕಂಟೆಸ್ಟೆಂಟ್ಸ್ಗಳೆಲ್ಲ ಆಲ್ರೆಡಿ ಮೇಲಕ್ಕೆ ಹೋಗ್ತಾ ಇದ್ದಾರೆ. ಮೇಲಕ್ಕಾದರೆ ಮೇಲೆಲ್ಲ ಬಸ್ಸಲ್ಲಿ ಹೋಗ್ತಾ ಇದ್ದಾರೆ. ನಾವಿವಾಗ ಡೈರೆಕ್ಟಾಗಿ ಥಿಯೇಟ್ರಲ್ಲಿ ಸಿಗೋಣ, ಬಾಯ್.
ಇವಾಗ ಆಡಿಟೋರಿಯಂ ಬಂತು, ಥಿಯೇಟರ್ ಬಂತು. ಇದು ಥಿಯೇಟರ್ ಅಂತ ಕರೀತಾರ. ಥಿಯೇಟರ್ಗೆ ಹೋಗಕ್ ರೆಡಿ ಇದೀವಿ. ಥಿಯೇಟರ್ ಇಲ್ಲಿದೆ. ಸೊ ಇದು ನಾವು ಈಗ ಪರ್ಫಾರ್ಮೆನ್ಸ್ ಮಾಡುವಂತ ಥಿಯೇಟರ್. ನಮ್ ಜೋಡಿ ಸಿಮ್ರನ್ ಅಂಡ್ ಸಿಮ್ರನ್ ಅವ್ರ ಫಾದರ್ ಪ್ರವೀಣ್ ಅವ್ರ ಅದಾರ. ಸೊ ನೋಡ್ಬೋದು ನೀವು ಇಲ್ಲಿ. ನಾ ಹ್ಯಾಚ್ ವಿಯೆಟ್ನಾಂ ಅಂತ ಐತಿ. ಸೊ ಒಳ ಹೋಗೋಣ ನಡ್ರಿ.
ವಿಯೆಟ್ನಾಂ ದೇಶದಲ್ಲಿ ಇವತ್ತು ನಮ್ಮದು ಮೂರನೇ ದಿವಸ. ಇವತ್ತು ನಮ್ಮ ಡ್ಯಾನ್ಸ್ ಕಾಂಪಿಟೇಷನ್ ಇದೆ. ನಾವು ಜಿಯೋ ಥಿಯೇಟರ್ಗೆ ಬಂದಿದ್ದೀವಿ. ಇದೇ ನೋಡಿ ಜಿಯೋ ಥಿಯೇಟರ್. ಇವಾಗ ನಾವು ಹುಡುಕ್ತಾ ಇರೋದು, ನಾವಿಲ್ಲಿ ಡ್ಯಾನ್ಸ್ ಕಾಂಪಿಟೇಷನ್ಗೆ ಬಂದಿದ್ದೀವಿ ಅಂತ ಹೇಳಿ ಅಟೆಂಡೆನ್ಸ್ ಕೊಡಬೇಕು. ಸೊ ಅವ್ರನ್ನ ಹುಡುಕ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಕಡೆ ಟೇಬಲ್ ಹಾಕ್ಕೊಂಡು ಮ್ಯಾನೇಜ್ಮೆಂಟ್ ಅವ್ರು ಕೂತಿದ್ರು. ಸೊ ಅವ್ರ ಹತ್ರ ಹೋಗಿ ನಾವು ಬಂದಿದ್ದೀವಿ ಅಂತ ಅಟೆಂಡೆನ್ಸ್ ಕೊಟ್ಟ ಮೇಲೆ ಕಂಟೆಸ್ಟೆಂಟ್ಸ್ಗಳು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲವನ್ನೂ ಕುತೂಹಲದಿಂದ ನೋಡ್ತಾ ಇದ್ವಿ. ಯಾಕಂದರೆ ಇದು ನಮಗೆ ಮೊದಲನೆಯ ಬಾರಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಒಂದು ಡ್ಯಾನ್ಸ್ ಕಾಂಪಿಟೇಷನ್ಗೆ ಬಂದಿದ್ವಿ. ಅದಾದಮೇಲೆ ಸ್ಟೇಜ್ ಹತ್ರ ಹೋಗಬೇಕು, ನಾವು ಸ್ಟೇಜ್ ರಿಹರ್ಸಲ್ ಮಾಡ್ಕೊಳ್ಬೇಕು ಅಂತ ಹೇಳಿ ಸ್ಟೇಜ್ ರಿಹರ್ಸಲ್ ಕಡೆ ಬಂದ್ವಿ. ಸ್ಟೇಜ್ ರಿಹರ್ಸಲ್ ಮಾಡ್ಕೊಳ್ಬೇಕು ಅಂತ ಹೇಳಿ, ಬಟ್ ಇವಾಗಲೇ ತುಂಬ ಟೈಮ್ ಆಗಿದೆ, ನಾವು ಯಾರಿಗೂ ಸ್ಟೇಜ್ ರಿಹರ್ಸಲ್ ಕೊಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿಬಿಟ್ರು. ಒಂಚೂರಲ್ಲಿ ಬೇಜಾರಾಯಿತು. ಅದಾದಮೇಲೆ ಅಲ್ಲೇ ಕೆಳಗಡೆ ನಿಂತು ಅವಳಿಗೆ ಯಾವ ಕಡೆಯಿಂದ ಸ್ಟಾರ್ಟ್ ತೊಗೊಳ್ಬೇಕು, ನೀನು ಸೆಂಟರ್ ಎಲ್ಲಿಂದ ತೊಗೊಳ್ಬೇಕು, ಯಾವ ಕಡೆಯಿಂದ ನೀನು ಯಾವ ಥರ ಫ್ಲಿಪ್ಸ್ ಹೊಡಿಬೇಕು ಅಂತ ಹೇಳಿ ಪ್ರತಿಯೊಂದನ್ನು ಅವಳಿಗೆ ಹೇಳಿಕೊಟ್ಟೆ.
ಪರ್ಫಾರ್ಮೆನ್ಸ್ ನಾವು ಇವಾಗೆಲ್ಲಾನು ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ಸ್ಟೇಜ್ ಎಲ್ಲ ಚೆಕ್ ಮಾಡ್ಕೊಂಡ್ವಿ. ಈ ತರ ಇದೆ ಆಡಿಟೋರಿಯಂ, ಥಿಯೇಟರ್, ಇಲ್ಲಿ ಥಿಯೇಟರ್ ಅಂತ ಕರೀತಾರೆ. ಲೈಕ್ ಎ ಥಿಯೇಟರ್ ಹಂಗೆ ಐತಿ. ಸೊ ಹೆಂಗಾಗತ್ತೆ ನೋಡೋಣ.
ಓಕೆ, ನಾವು ಇವಾಗ ಆಡಿಟೋರಿಯಂ ಒಳಗಡೆ ಬಂದು ಲಂಚ್ ಮಾಡಿಕೊಂಡು ಇವಾಗ ರೆಡಿ ಆಗತ್ತೀವಿ. ಬ್ಯಾಕ್ ಸ್ಟೇಜ್ ಇತ್ತು, ಬಟ್ ನಾವು ಬ್ಯಾಕ್ ಸ್ಟೇಜ್ ರೆಡಿ ಆಗಲಿಲ್ಲ. ಸೊ ಎಲ್ಲರೂ ಜಗ್ಮಗ್ ಜಗ್ಮಗ್ ಕಾಸ್ಟ್ಯೂಮ್ ಹಾಕೊಂಡು ರೆಡಿ ಆಗ್ಯಾರು. ಬಟ್ ಏನಪ್ಪ ವಿನೋದ್ ಮಾಸ್ಟರ್ ಇವಳಿಗೆ ಇಷ್ಟು ಸಿಂಪಲ್ ಆಗಿ ರೆಡಿ ಆಗ ಕೇಳಿದಾರೆ ಅಂತಂದ್ರೆ ಇದೇ ಯಾಕಂತೇಳಿ ನಾನು ವಿಡಿಯೋ ನೆಕ್ಸ್ಟ್ ಹಾಕಿರ್ತೀನಿ ನೋಡ್ರಿ. ನೆಕ್ಸ್ಟ್ 3 ಪರ್ಫಾರ್ಮೆನ್ಸ್ ಆದಮೇಲೆ ಇವಳದ್ದು ಪರ್ಫಾರ್ಮೆನ್ಸ್ ಐತಿ. ಸೊ I hope ಅವಳು ಚಲೋ ಮಾಡ್ತಾಳೆ ಅಂತ ಅನ್ಕೊಳ್ತಾ ಇದ್ದೀನಿ.
That was the nice crew from Pune, and now we have Simran Gandolkar from Belagavi, Karnataka.
I am really sorry. ಈ ಸಾರಿನೂ ನಿಮ್ಮ ಮಗು ಗರ್ಭದಲ್ಲೇನೆ ತೀರ್ಕೊಂಡ್ಬಿಟ್ಟಿದೆ. ಇನ್ನು ಮುಂದೆ ನಿಮಗೆ ಮಕ್ಕಳಾಗಲ್ಲ. ಈ ಒಂದು ವಿಡಿಯೋದ ಆಡಿಯೋವನ್ನು ನಾನು ಮ್ಯೂಟ್ ಮಾಡಿರ್ತೀನಿ, ಯಾಕಂತಂದರೆ ಕಾಪಿ ರೈಟ್ ಇಶ್ಯೂ ಆಗೋದ್ರಿಂದ. ಸೊ ದಯವಿಟ್ಟು ಕ್ಷಮಿಸಿ.
Very well done, Simran Gandolkar. Very well. Oh my God, amazing performance.
ಪರ್ಫಾರ್ಮೆನ್ಸ್ಗಳು ಎಲ್ಲ ಮುಗಿದ ಮೇಲೆ ಟಾಪ್ 5 ಕಂಟೆಸ್ಟೆಂಟ್ಸ್ಗಳನ್ನು ಅವರು ವೇದಿಕೆ ಮೇಲೆ ಕರೆದ್ರು. ಅದರಲ್ಲೂ ನಮ್ಮ ವಿದ್ಯಾರ್ಥಿನಿ ಕೂಡ ಇದ್ಲು. ಅವಳು ಪ್ರೈಸ್ ಬರುತ್ತೋ ಬಿಡುತ್ತೋ ನಮಗೆ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ಒಂದು ಟಾಪ್ 5 ಅಲ್ಲೂ ಅವಳು ಬಂದಿದ್ದಾಳೆ ಅನ್ನೋ ಖುಷಿನೇ ನನಗೆ ತಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಅದರಲ್ಲೂ ಅವಳು ಟಾಪ್ 5 ಬಂದಿದ್ದಾಳೆ ಅನ್ನೋ ಎಕ್ಸ್ಪೆಕ್ಟೇಷನ್ ಮತ್ತೆ ಜಾಸ್ತಿ ಆಯಿತು. ಏನು ಬರುತ್ತೆ, ಮೆಡಲ್ ಬರುತ್ತೆ, ನಮಗೆ ಗೋಲ್ಡ್ ಸಿಗುತ್ತೆ ಅನ್ನೋದು. ನಮ್ಗೆ ಯಾವ ಮೆಡಲ್ ಸಿಗುತ್ತೆ ಅಂತ ಹೇಳಿ ನೀವೇ ನೋಡಿ.
May I also request Ms. Simran Gandolkar.
ನಮಗೆ ನಾಲ್ಕನೆಯ ಒಂದು ಪ್ರೈಸ್ ಬಂದಿದೆ. ಸೊ ನಾವು ಅದರಲ್ಲೇ ಖುಷಿ ಪಟ್ವಿ, ಯಾಕಂತಂದರೆ ಬೆಳಗಾವಿಯಿಂದ ವಿಯೆಟ್ನಾಂವರೆಗೂ ನಾವು ಅಂತಾರಾಷ್ಟ್ರೀಯ ಮಟ್ಟದ ಕಾಂಪಿಟೇಷನ್ಗೆ ಬಂದಿದ್ದು ನಮಗೆ ಖುಷಿ ಕೊಟ್ಟಿದೆ. ರಿಸಲ್ಟ್ ಏನೇ ಆಗಿರಲಿ, ಬಟ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸನ್ನು ನಾವು ಇಲ್ಲಿಂದ ತಗೊಂಡು ಹೋಗ್ತಾ ಇದ್ದೀವಿ. ಸೊ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇದೇ ಥರ ಡಾನ್ಸ್ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ VB Dance and Cultural ಅಕಾಡೆಮಿಯನ್ನು subscribe ಮಾಡಿ ನೋಡ್ತಾ ಇರಿ. ಆ್ಯಂಡ್ ವಿಯೆಟ್ನಾಂನಲ್ಲಿ ಮತ್ತೆ ನಾವು ಬೇರೆ ಬೇರೆ ಕಡೆ ಎಲ್ಲ ಅಡ್ಡಾಡಿರುವಂತಹ ಒಂದು ವಿಡಿಯೋ ನನ್ನ ಇನ್ನೂ ಒಂದು ಯೂಟ್ಯೂಬ್ ಚಾನಲ್ ಇದೆ, ವಿನೋದೇಶ್ ಅಂತ ಹೇಳಿ, ಅದರಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ. ಅದರ ಒಂದು ಲಿಂಕನ್ನು ನಾನು ಕೆಳಗಡೆ ಕೊಟ್ಟಿರ್ತೀನಿ. ಸೊ ನೀವು ಅಲ್ಲಿ ಹೋಗಿ ನಮ್ಮ ವಿಯೆಟ್ನಾಂ ಜರ್ನಿ ಯಾವ ರೀತಿಯಾಗಿತ್ತು ಅಂತ ಹೇಳಿ ನೋಡ್ಬೋದು. ಮತ್ತು ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.